ಐಟಮ್ ಕಾಣಿಸ್ತಿರ್ಲಿಲ್ಲ.
ಸರ್, ಬಿಗ್ ಬಾಸ್ ಮನೆಯಲ್ಲಿ ಸುಟ್ಟು ಈ ಗಾಯ ಇನ್ನೂ ಹೋಗಿಲ್ಲ. ತೋರ್ಸೇ ಇಲ್ಲ ಇವತ್ತರೆಗೂ. ಅವನ್ನೆಲ್ಲ ತೋರಿಸಿ ನಾನು ಹೀರೋ ಆಗ್ಬಿಡ್ತೀನಲ್ಲ. ಕರ್ತವ್ಯಕ್ಕೆ ಬೆಲೆ ಇದೆ, ವ್ಯಕ್ತಿ ವ್ಯಕ್ತಿಗೆ ವ್ಯಕ್ತಿ ಪೂಜೆಗಳು ನಾವು ಮಾಡಲ್ಲ. ಅವ್ರ ಅನುಕೂಲಕ್ಕೆ ಅದು ಬಳಸ್ಕೊತಾರೆ ಹಂಡ್ರೆಡ್ ಪರ್ಸೆಂಟ್.
ಹ್ಮ್ ಆಯ್ತು.
ಯಾವಾಗಲೂ ಸಿನಿಮಾದವ್ರಿಗೆ ಕೊಡ್ತೀರಾ, ಸಿನಿಮಾ ಬಿಟ್ಟು ಬೇರೆಯವ್ರಿಗೆ ಕೊಡಿ.
ಹ್ಮ್
ಲೈಫಲ್ಲಿ ಇನ್ನು ಚೇಂಜ್ ಮಾಡಿಸ್ಬೇಕಾಯ್ತಿಲ್ಲ, ಕಣ್ ಕಾಣ್ದಿರಂಗಾಗಿತ್ತು, ಆ ಮಟ್ಟಕ್ಕಾಗಿತ್ತು. ನೂರಕ್ಕೆ ನೂರು ಇದು ಸತ್ಯ
ನೀವು ಅಲ್ಲಿ ಅಡಿಗೆ ಮಾಡ್ತಾ ಇದ್ರಿ, ಆದ್ರೆ ನಿಮ್ಗೆ ಊಟದ ಕೊರತೆ ಆಗ್ತಿತ್ತು, ಕೆಲವು ಐಟಮ್ ಕಾಣಿಸ್ತಿರ್ಲಿಲ್ಲ.
ಸರ್. ನೋಡಿ ಸರ್, ಬಿಗ್ ಬಾಸ್ ಮನೆಯಲ್ಲಿ ಸುಟ್ಟು ಈ ಗಾಯ ಇನ್ನೂ ಹೋಗಿಲ್ಲ.
ಓಕೆ.
ಏನ್ ಹೇಳಿ, ಇದನ್ನ ನೀವು ಕ್ಯಾಮ್ರಾದಲ್ಲಿ ನೋಡೇ ಇಲ್ಲ.
ಹಾ,
ಇದು ಸುಟ್ಟಿರೋದು ಬಿಗ್ ಬಾಸ್ ಮನೆಯಲ್ಲಿ, ಎಣ್ಣೆ ಬಸ್ಟ್ ಆಗಿ.
ಅಲ್ಲಿಂದ ಹಾ ಅಲ್ಲಿ ಆಸ್ಪತ್ರೆಗೆ ನಿಮ್ಗೆ ಟ್ರೀಟ್ಮೆಂಟ್ ಏನು
ಅದು ಅವಾಗೇನಿಲ್ಲ ಸರ್, ಆಮೇಲೆ ಕಳಿಸಿರೋ. ನೀನೇನು ಓ ಟಿ ಟಿ ಆಗಿ ಇನ್ನೇನು ಓದ್ಬೇಕು, ನನಗೆ ಮನೆ ಕಳಿಸಲ್ಲ, ನಮ್ಮ ಮಿಸ್ಸಸ್ ಸ್ಟಾಫ್ ನರ್ಸು, ಹಾಗಾಗಿ ನನಗೆ ನೋಡ್ಕೊಡ್ತಾರೆ ಅಂತ ನಾನು ಮನೆಗೆ ಬರೋಕೆ ರೆಡಿ ಇದ್ದೆ. ಇದೆಲ್ಲ ಸುಟ್ಟಿರೋದು, ಇವೆಲ್ಲವೂ ಇನ್ನೂ ಹೋಗಿಲ್ಲ. ಬಿಗ್ ಬಾಸ್ ಮನೆ ಸುಟ್ಟಿರೋದು ಇವೆಲ್ಲ ಗಾಯ.
ಅಂದ್ರೆ ಅಲ್ಲಿ ಗೇಮ್ ಮಾಡ್ಬೇಕಾದ್ರೆ ಅಡಿಗೆ ಮಾಡ್ ಅಡಿಗೆ ಬಳಸ ಅದನ್ನ ಎಲ್ಲೂ ತೋರ್ಸೂ ಇಲ್ಲ ಅವ್ರು.
ಗೇಮಲ್ಲಿ ಅಡುಗೆ ಬಸ್ಟ್ ಆಗಿ ಹಾಂ ಅವ್ರು ತೋರ್ಸೇ ಇಲ್ಲ ಇವತ್ತರೆಗೂ. ಅವನ್ನೆಲ್ಲ ತೋರಿಸಿ ನಾನು ಹೀರೋ ಆಗ್ಬಿಡ್ತೀನಲ್ಲ. ಜನಗಳಿಗೆ ತೋರಿಸಿಲ್ಲ. ಅವ್ರು ಯಾರನ್ನ ಹೀರೋ ಮಾಡ್ಬೇಕಂದ್ರೆ
ಅಂದ್ರೆ ನಿಮ್ಮ ಎಷ್ಟೋ ಒಳ್ಳೆತನನ ನೀವು ಮಾಡ್ತಿರ್ತಕ್ಕಂಥ ಒಂದು ಒಳ್ಳೆ ಕೆಲಸಗಳನ್ನ ಅದು ಯಾವತ್ತೂ ನಮ್ಗೆ
ಒಳ್ಳೆ ಕೆಲಸ ಅಲ್ಲ. ಅಲ್ಲಿ ಅಕ್ಕ ಅಲ್ಲೇನು ಪ್ರಯೋಗ ಮಾಡ್ಬೇಕು ಸರ್, ಅಲ್ಲೇನು ಇರಲ್ಲ.
ಹಾ ಹಾ
ಅಡುಗೆ ಮಾಡ್ಬೇಕಾದ್ರೆ ಜಾಮೂನ್ ಮಾಡಕ್ಕಂತ ನಾವು ಪ್ರಯೋಗ ಮಾಡ್ಕೊತೀವಿ, ಇಲ್ದೇ ಇರೋದನ್ನ. ಅದು ಬಸ್ಟ್ ಆಗುತ್ತೆ ಎಣ್ಣೆ ಒಳಗಡೆ.
ಓಕೆ.
ಇದನ್ನ ನಾನು ಆ ಥರ ಕ್ಯಾಮ್ರಾದಲ್ಲಿ ನೋಡೇ ಇಲ್ಲ. ಎರಡು ಎರಡು ಕಣ್ಣು ನಂದು ಹೋಗಿರೋದು ಹೋಗಿದ್ರೆ
ಅಂದ್ರೆ ಈ ರೀತಿ ಈ ಸೀಸನ್ ಅಲ್ಲೂ ಕೂಡ ಇಬ್ಬರಿಗೆ ಅದೇ ಕೊಡ್ತಾ ಇದ್ರು.
ಇಲ್ಲ ಇಲ್ಲ ಅವ್ರದಾರು ಪರವಾಗಿಲ್ಲ.
ಹಾ
ಎಣ್ಣೆನೆ ಕಣ್ಣಿಗೆ ಹೊಡೆದ್ರೆ ಕಣ್ಣು ಲೈಫಲ್ಲಿ ಇನ್ನು ಚೇಂಜ್ ಮಾಡಿಸ್ಬೇಕಾಯ್ತಿಲ್ಲ, ಕಣ್ಣು ಕಾಣ್ದಿರಂಗಾಗಿತ್ತು, ಆ ಮಟ್ಟಕ್ಕಾಗಿತ್ತು. ನೂರಕ್ಕೆ ನೂರು ಇದು ಸತ್ಯ. ಎರಡು ಕಣ್ಣು ಹೋಗಲ್ಲ. ಲೆವೆಲ್ ಹಿಂಗ್ ಬಾ ಹಿಂಗೊಂದ್ ಚೂರು ಇತ್ಲ ಬಂದಿದ್ದೆ, ಎಣ್ಣೆ ಕಾದು ಬಸ್ಟ್ ಆಯ್ತು. ಬ ಇನ್ನೂ ಬಿ ಅದು ಬಿಗ್ ಬಾಸ್ ಮನೆ ಮೇಗಡೆ ಎಲ್ಲ ಸುಟ್ಟೋಗಿದ್ದೆ, ಅದು ಎಣ್ಣೆ ಆರೋದು ಗೋಡೆ ಗೋಡೆ ಸುಟ್ಟೋಗಿದ್ದೆ.
ಹಾ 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 ಅಂದ್ರೆ ನಿಮ್ಮ
ಆದ್ರೆ ಅದನ್ನ ಕ್ಯಾಮ್ರಾದಲ್ಲಿ ತೋರಿಸಿಲ್ಲ, ಪಬ್ಲಿಕ್ಕಿಗೆ ತೋರಿಸಿಲ್ಲ.
ಅಂದ್ರೆ ನಿಮ್ಮನ್ನ ಹೈಲೈಟ್ ಮಾಡೋಂಥ ಕೆಲಸಗಳನ್ನೇ ಮಾಡಿಲ್ಲ.
ಆ ಜಾಗ ಹೈಲೈಟ್ ಮಾಡಿಲ್ಲ ಅಂತ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ.
ಓಕೆ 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 ಆಮೇಲೆ ಜೊತೆಗೆ ಇನ್ನೊಂದೇನಪ್ಪ ಅಂದ್ರೆ ಶನಿವಾರ ಭಾನುವಾರ ಅಂದ್ರೆ ಎಲ್ಲಾ ಅಲ್ಲಿ ಇರ್ತಕ್ಕಂಥ ಕ್ಯಾಂಡಿಡೇಟ್ಗಳು ಹೆಂಗಿರ್ತಾರೆ ಅಂದ್ರೆ ಕಂಟೆಸ್ಟೆಂಟ್ಗಳು ನಾರ್ಮಲ್ ಆಗಿರ್ತಾರೆ. ಸಾಟರ್ಡೆ ಸಂಡೇ ಬಂದ ತಕ್ಷಣ ಬದಲಾಗ್ತಾರೆ ಅನ್ನೋ ಮಾತಿದೆ. ನಿಮ್ಗೂ ಅದೇನಾದ್ರು ಅನುಭವ ಆಗಿತ್ತಾ?
ಹ್ಮ್ ಸರ್, ನನಗೆ ನೋಡಿ ಸರ್, ನಾನು ನಾವ್ಯಾರಿಗೂ ನಾವು ಕರ್ತವ್ಯಕ್ಕೆ ನಾವು ಬೆಲೆ ಕೊಡ್ತೀವಿ, ವ್ಯಕ್ತಿ ವ್ಯಕ್ತಿ ಪೂಜೆ ನಾವು ಮಾಡಲ್ಲ. ಏನಲ್ಲಿ ಕರ್ತವ್ಯಕ್ಕೆ ಬೆಲೆ ಇದೆ, ವ್ಯಕ್ತಿ ವ್ಯಕ್ತಿಗೆ ವ್ಯಕ್ತಿ ಪೂಜೆಗಳು ನಾವು ಮಾಡಲ್ಲ.
ಕರ್ತವ್ಯಕ್ಕೆ ಬೆಲೆ ಕೊಡ್ತೀರಾ?
ನಾನು ಎಲ್ಲರಿಗೂ ಯಾರ್ಯಾರು ನನ್ನ ಕಾಲಿಗೆ ಬೀಳೋದು ಬೀಳ್ಬೇಡಿ ಸರ್, ನಾನು ನಿಮ್ಮ ಹೃದಯದಲ್ಲಿ ಇಟ್ಕೊಂಡಿದ್ದೀನಿ ಅಂತ ಹೇಳಿ. ಏನು ಹೇಳಿ, ಆ ಕಾಲ ಇತ್ತು, ನೀವು ಕಾಲಿಗೆಲ್ಲ ಬೀಳಕ್ಕೆ ಬರಬೇಡಿ, ನಾನು ನಿಮ್ಮ ಹೃದಯದಲ್ಲಿ ಇಟ್ಕೊಂಡಿದ್ದೀನಿ, ನಾನು ಕಾಲ ಹತ್ರ ಇಟ್ಕೊಂಡಿಲ್ಲ ಅಂತ.
ಹ್ಮ್ ಹೌದು.
ನನಗೂ ಅಭಿಮಾನಿಗಳಿದ್ದಾರೆ, ನಾನು ಅದನ್ನು ಹೇಳ್ತೀನಿ
ಅಲ್ಲ, ಶನಿವಾರ ಭಾನುವಾರ ಏನಾದ್ರು ವೇರಿಯೇಷನ್ ಕಾಣಿಸ್ತಾ ಇತ್ತಾ ಎಲ್ಲರಲ್ಲೂ ನಿಮ್ಮ ಜೊತೆಯಲ್ಲಿ ಸಹಪಾಠಿಗಳ ಜೊತೆಯಲ್ಲಿ?
ಸರ್. ಎಲ್ಲರೂ ದುಡ್ಡಿಗೆ ಬರ್ತಾರೆ, ಹ್ಮ್ ಎಲ್ಲರೂ ದುಡ್ಡೇ ಸರ್.
ದುಡ್ಡಿಗೆ ಅಂದ್ರೆ ಸಿನಿಮಾ ಆರ್ಟಿಸ್ಟ್ ನಾನು ನಿಮ್ಗೆ ಲೈನ್ ಬರೋದು, ಆ ನಿಮ್ಗೂ ದುಡ್ಡುಗೋಸ್ಕರನೇ ಹೋಗಿರ್ತೀರಿ ನೀವು.
ಕೊನೆ ಯಾರು ಫ್ರೀ ಮಾಡಲ್ಲ ಸರ್. ನಾನು ನನ್ನ ದುಡ್ಡಿಗೋಸ್ಕರ ನಾನು ಹೋಗಿದ್ದೆ, ಅದು ನನ್ನ ದುಡ್ಡು ಕೊಡ್ನಲ್ಲ ಅವರು, ನಾನು ಕಮ್ಮಿ ಕರೆದ್ರು ಅವರು.
ಎಷ್ಟು ಕರೆದಿದ್ರು ಸರ್?
ನನ್ಗೆ ಭಾಳ ಕಮ್ಮಿನೇ ಸರ್. ನನ್ನ ನನ್ನ ಆಫೀಸ್ ಬಾಡಿಗೆ ಕೊಟ್ಟಿದ್ದಕ್ಕೆ, ನಮ್ಮ ಸ್ಟಾಫ್ ಸಂಬಳ ಇದಕ್ಕೆ ಸರೋಯ್ತು.
ಹಾ ಹಾ ಅಷ್ಟೇ.
ನನ್ಗೆ ಪ್ರತಿ ಶನಿವಾರ ಬಟ್ಟೆ ತಂದು ಕೊಡೋರು ಅವರೆಲ್ಲ, ಬಂದು ಹೋಗೋದಕ್ಕೆ ಮಾಡೋದಕ್ಕೆ ಅಲ್ಲಿಗೆ ಅಲ್ಲಿಗೆ ನ್ಯಾರ ಆಗಿದೆ.
ಹಾ ಅಂದ್ರೆ ಅಲ್ಲಿಗೆ ಅಂದ್ರೆ ನನ್ಗೆ ಇನ್ನೊಂದೇನು
ಅದರಿಂದ ಬಂದು ನನ್ನ ಸೈಟ್ ತಗೊಂಡಿಲ್ಲ, ಕಾರ್ ತಗೊಂಡಿಲ್ಲ, ಏನಿಲ್ಲ. ಅವಲ್ಲಿ ಅಲ್ಲಿಂದ ಆಚೆ ಬಂದಂತ ಜೋಬಲ್ಲಿ ದುಡ್ಡಿರಲಿಲ್ಲ, ಸಾಲ ಮಾಡ್ಕೆ ಓಡಾಡಿದ್ದೀನಿ.
ಅಂದ್ರೆ ನೈಟ್ ಅಂಡ್ ನೈಟ್ ನಿಮ್ಮ ಹೊರಗಾಕಿದ್ರು ಅನ್ನೋದು ಕೇಳ್ಪಟ್ಟಿದ್ದೆ.
ಅದು ಅವ್ರ ದೂರದೃಷ್ಟಿ ಅದು ಸರ್. ನನಗೆ ಅದು ಅವ್ರ ಕರ್ಮ ಅದು.
ದೂರದೃಷ್ಟಿನ ದುರದೃಷ್ಟಿನ? ಹಾ ಅದು ಅವಾಗ ನಿಮ್ಗೇನು ಅಲ್ಲಿ ಏನು ಮಾತಾಡ್ಲಿಲ್ವಾ ಅಲ್ಲಿ?
ಅದು ಅವ್ರ ಕರ್ಮ ಸರ್. ನಮಗೇನನ್ಸುತ್ತೆ, ನಮ್ಗೇನೋ ನಾನೇನು ಯಾವುದನ್ನು ಆಸೆ ಪಡಲ್ಲ. ಯಾಕಂದ್ರೆ ಆರ್ಯವರ್ಧನ್ಗೆ ಅವ್ರು ಆಸೆ ಪಟ್ಟಿದ್ರು, ಏನು ಕೊಡದಿರೋದಕ್ಕೆ ಹಿಂಗೆಲ್ಲ ಮಾತಾಡ್ತಾರೆ ಅಂತ ತಪ್ಪು ಕಲ್ಪನೆ. ನಾನು ಮೊನ್ನೆಲ್ಲೂ ಕೂಡ ಹೇಳಿದೆ, ಯಾರೋ ಒಬ್ರು ವರ್ತೂರ್ ಸಂತೋಷರು ದುಡ್ಡಿದೆ ಅವ್ರಿಗೆ ಓಟ್ ಹಾಕೋದು ಬೇಡ, ಬೇರೆಯವ್ರಿಗೆ ಹಾಕ್ಬೇಕು ಅಂತ ನಾನು ಬಾಯಿಗೆ ಬಂದಂಗೆ ಇದೆ. ಫಸ್ಟ್ ಅದನ್ನೆಲ್ಲ ಬಿಡ್ರಿ.
ಹ್ಮ್
ಅಲ್ಲಿ ಒಬ್ಬನ ಕಂಟೆಂಟಾಗಿ ನೋಡಿ, ದುಡ್ಡಿದೆ ದುಡ್ಡಿಲ್ಲ ಅನ್ನಂಗಿಲ್ಲ. ಹಂಗೆಲ್ಲ ಆದ್ರೆ ಪಾ ಬಾಂಗ್ಲಾದೇಶದಲ್ಲಿ ಕಪ್ಪೇ ಹೊಡೆದಿಲ್ಲ, ಹಾಗಾಗಿ ವರ್ಲ್ಡ್ ಕಪ್ಪನ್ನ ಆಸ್ಟ್ರೇಲಿಯಾ ಹೊಡೆದ್ವಿ, ನಾವು ಇಂಡಿಯಾ ಹೊಡೆದ್ವಿ, ಹಂಗಂತ ಅವ್ರು ಹೊಡ್ಕೊಳ್ಳಿ ಅಂತ ಬಿಟ್ಬಿಡಕ್ಕಾಗತ್ತಾ?
ಹ್ಮ್ ನಮ್ಮ ಆಟ ನಾವು ಆಡ್ಲೇಬೇಕು.
ಹಾಂ, ಹಂಗೆ ರಾಂಗ್ ಕಾನ್ಸೆಪ್ಟ್. ತುಂಬ ಜನ ಈ ಥರ ಎಲ್ಲ ಇದ್ರೆ ತಪ್ಪು. ದಯವಿಟ್ಟು ಅವ್ರಿಗೆ ಓಟ್ ಹಾಕಿ, varthursanthosh ಓಟ್ ಹಾಕಿ.
ಹ್ಮ್ ಅಂದ್ರೆ ನಿಮ್ ಪ್ರಕಾರ ಈ ಸೀಸನ್ ನೀವು ನೋಡ್ತಾ ಇದ್ದೀರಿ, ನೋಡ್ತಾ ಇರೋ ಪ್ರಕಾರ ನಿಮ್ಗೆ ಯಾರು ಗೆಲ್ಬೋದು ಅಥವಾ ಏನು ಏನಾದ್ರು ಗಿಮಿಕ್ ನಡೀಬೋದಾ?
ಇಲ್ಲ ಸರ್, ಸರ್ ನನ್ನ ಲೈಫಲ್ಲಿ ನನ್ನ ಫಾಲೋವರ್ಸ್ಗೆ ಯಾವುದು ವಿನ್ನಿಂಗ್ ಇನ್ ಮುಂದೆ ಯಾವತ್ತೂ ಹೇಳಕ್ಕೆ ಹೋಗಲ್ಲ, ಯಾವುದನ್ನು ಹೇಳಲ್ಲ, ಯಾವ ವಿಷಯನೂ ಹೇಳ್ಬಾರ್ದು ಅಂತ ಡಿಸೈಡ್ ಆಗಿದೆ
ಹ್ಮ್ ಹ್ಮ್ ಅಂದ್ರೆ ಈ ಸರಿ ಅದು ಸಿಕ್ಕಾಪಟ್ಟೆ ಗಲಾಟೆಗಳು ಅದೆಲ್ಲ ನಗುಮುಖ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಕಾಮಿಡಿ ಇರ್ತಾ ಇತ್ತು.
ಸರ್. ನಾನು ಹೇಳೋದಂದ್ರೆ ಯಾವಾಗಲೂ ಸಿನಿಮಾದವ್ರಿಗೆ ಕೊಡ್ತೀರಾ, ಸಿನಿಮಾ ಬಿಟ್ಟು ಬೇರೆಯವ್ರಿಗೆ ಕೊಡಿ.
ಹ್ಮ್ ಅಂದ್ರೆ ಇಲ್ಲಿ ಏನಂದ್ರೆ ಸಿನಿಮಾದವ್ರಿಗೆ ಕೊಟ್ಟಿದ್ದೀರ ಅನ್ನೋ ಮಾತು ಕೇಳ್ತೀನಿ,
ನಾನು ಸಿನಿಮಾ ನಾನು ಯಾವಾಗಲೂ ಬಿಗ್ ಬಾಸ್ ವಿನ್ನಿಂಗ್ ಅಂತ ಹೇಳಲ್ಲ, ಅದು ಕೊಡೋದು
ಯಾಕಂದ್ರೆ ಲಾಸ್ಟ್ ಟೈಮ್ ರೈತರ ಪರವಾಗಿರುವಂತ ಶಶಿಗೂ ಕೊಟ್ಟಿದ್ರು.
ನನಗೆ ಅದು ಗೊತ್ತಿಲ್ಲ, ಅವ್ರು ಯಾರು ಅಂತೆಲ್ಲ ಗೊತ್ತಿಲ್ಲ.
ಓಕೆ,
ಬಿಗ್ ಬಾಸ್ ಹೋಗಿರ್ಬೋದು, ನಂಗೆ ಯಾರು ಅಂತೆಲ್ಲ ಗೊತ್ತಿಲ್ಲ ಅವ್ರು.
ಅಂದ್ರೆ ಎಲ್ಲ ಕಂಟೆಸ್ಟೆಂಟ್ಗಳು ನಾನು ನೋಡಿಲ್ಲ, ಎಲ್ಲಾ ಸೀಸನ್ಗಳು ನಾನು ನೋಡಿಲ್ಲ, ಈಗಲೂ ನೋಡ್ತಾ ಇಲ್ಲ,
ನಾನು ಇವಾಗಲೂ ನೋಡಲ್ಲ. ಒಂಚೂರು ಪ್ರೋಮೋಗಳು ನೋಡ್ತಿದ್ವಿ ಮೊಬೈಲಲ್ಲಿ, ಮುಂಚೆಲ್ಲ ಮೊಬೈಲಲ್ಲಿ ಬರ್ತಾ ಇರಲಿಲ್ಲ, ಇತ್ತೀಚೆಗೆ ಮೊಬೈಲಲ್ಲಿ ಪ್ರೋಮೋ ಬರ್ತಾ ಇದೆ, ಪ್ರೋಮೋ ನೋಡ್ತೀವಿ, ಆದ್ರೆ ಬಿಗ್ ಬಾಸ್ ನೋಡಿಲ್ಲ.
ಬರ್ತಾ ಇರ್ಲಿಲ್ಲ. ಈಗ ಜಿಯೋ ಸಿನಿಮಾದಲ್ಲಿ ಬಂದ್ಬಿಡುತ್ತೆ. ಹಾ, ಓಕೆ ಓಕೆ.
ನಾನು ನಂದೇ ನೋಡಿಲ್ಲ ನಾನು
ಅಂದ್ರೆ ಅಲ್ಲಿ ಮಿಲಿಟರಿ ಕಮಾಂಡೋ ತರ ಏನಾದ್ರು ಬಿಗ್ ಬಾಸ್ ನಡೆಸ್ಕೊಂತಾರ, ಇಷ್ಟೆಲ್ಲ ಇದ್ ಮಾಡ್ಬೇಕು, ಏನ್ ಮಾಡ್ಬೇಕು?
ಸರ್. ನನಗೆ ಆ ಥರ ಏನಿಲ್ಲ ಸರ್, ಹಂಗೆ ನಡ್ಸಕ್ಕೆ ಆ ಥರ ಏನಿಲ್ಲ. ಅವ್ರ ಅನುಕೂಲಕ್ಕೆ ಅದು ಬಳಸ್ಕೊತಾರೆ ಹಂಡ್ರೆಡ್ ಪರ್ಸೆಂಟ್.
ಹ್ಮ್.